ಇವತ್ತು ಎಲ್ಲರಿಗೂ ಮೋಸ್ಟ್ ಫೇವ್ರೇಟ್ ಆಗಿರೋ ಸ್ವೀಟು. ಬಟ್ ಇದು ಯಾವ ರೀತಿ ಮಾಡೋದು ಅಂತ ಕೆಲವ್ರಿಗೆ ಗೊತ್ತಿಲ್ಲ. ಯೂಶ್ವಲಿ ಹಾಲಲ್ಲಿ ಮಾಡೋದಾ, ಮಿಲ್ಕ್ ಪೌಡ್ರಲ್ಲಿ ಮಾಡೋದಾ ಅಂತ ಕನ್ಫ್ಯೂಷನ್ ಇರುತ್ತೆ. ಅಂಗಡಿಲೆಲ್ಲ ಇಟ್ಟಿರ್ತಾರೆ ಸಾವಿರ ರೂಪಾಯಿ, ಎಂಟುನೂರಿಂದ ಸಾವಿರ ರೂಪಾಯಿ ಕೆ ಜಿ. ಇದು ಡಿಫ್ರೆಂಟ್ ಶೇಪಲ್ಲಿ ಮಾಡ್ಬೋದು, ಓಕೆನಾ? ಇವತ್ತು ನಾನು ಮಾ ತಂದಿರೋ ರೆಸಿಪಿ ಮಿಲ್ಕ್ ಕೇಕು. ಅದು ವಿಶೇಷವಾಗಿ horlicks ಯೂಸ್ ಮಾಡ್ಕೊಂಡು ಮಾಡಿರೋ milk cake. Welcome to Hema Nagaraj Vlogs. ನಾನು ಹೇಮಾ. ಕ್ಲೋಸಪ್ ವ್ಯೂ ನೋಡೋದ್ರಲ್ಲ ಯಾವ ರೀತಿ ಇದೆ ಅಂತ, ಸೂಪರಾಗಿದೆ. ಎಷ್ಟು ಜಿಡ್ಡಿದೆ ಅಂದರೆ ಒಂದು ಡ್ರಾಪ್ ಇದಕ್ಕೆ ತುಪ್ಪ ಹಾಕಿಲ್ಲ. ನನ್ನ ಕೈಯೆಲ್ಲ ನೋಡಿ ಎಷ್ಟು ಜಿಡ್ಡಿದೆ, ಒಂದು ಡ್ರಾಪ್ ತುಪ್ಪ ಹಾಕಿಲ್ಲ. ಬನ್ನಿ ಇದು ಯಾವ ರೀತಿ ಮಾಡಿ, ಕೇವಲ ಅರ್ಧ ಲೀಟ್ರ್ ಹಾಲಲ್ಲಿ ಮಾಡಿದ್ದೀನಿ, ಓಕೆನಾ? ಇವಾಗ ಒಂದು ಅರ್ಧ ಲೀಟ್ರ್ ಹಾಲನ್ನ ಕಾಯಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಸಿಂಪಲ್ಲು, ಸಖತ್ ಟೇಸ್ಟಿಯಾಗಿರುತ್ತೆ. ಪಾಕ ಬರಬೇಕು, ಒಂದೆಳೆ ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ. ಇದಕ್ಕೆ ಇನ್ನೊಂದು ವಿಷಯ ಏನು ಗೊತ್ತಾ, ಸಕ್ಕರೆನೇ ಬಳಸಿಲ್ಲ, ನೋ ಸ್ವೀಟ್, ಅಂದರೆ ಸಕ್ಕರೆ ಇಲ್ಲದೆ ಮಾಡಿರೋಂಥ ಸ್ವೀಟ್ ಇದು, ಓಕೆನಾ? ಇವಾಗ ಒಂದು ಅರ್ಧ ಲೀಟ್ರು ಹಾಲನ್ನ ಇಂಗ್ಸಿ ಇಂಗ್ಸಿ ಕಾಲು ಲೀಟ್ರು ಮಾಡ್ಕೊಳ್ತಿದ್ದೀನಿ. ತುಂಬ ಸಿಂಪಲ್ ಅಲ್ವಾ, ನೀವೆಲ್ಲ ಮಾಡ್ಕೊಳ್ತೀರಲ್ಲ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಕೊಟ್ಬಿಟ್ಟು ಪಕ್ಕದಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ ಅಲ್ಲಿ ಲೈಕು ಶೇರು ಕೊಡಿ. ಯಾಕೊತ್ತಾ ನಾನು ಯಾವಾಗಲೂ ಪೋಸ್ಟ್ ಮಾಡೋದು. ಇವತ್ತು ಸಂಜೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿ ಬರುತ್ತೆ, ಮಿಸ್ ಮಾಡ್ಕೊಬೇಡಿ. ಅದು ನಿಮ್ಮ ಮನೇಲಿ ಮಕ್ಳಿಗೆ ಫೇವ್ರೇಟ್, ಓಕೆನಾ? ನಿಮ್ಗೆ ನೋಟಿಫಿಕೇಷನ್ ಬರಬೇಕಲ್ಲ, ಸೊ ಈ ಹಾಲನ್ನ ಹಿಂಗ್ಸೋಣ ಬನ್ನಿ. ಫಸ್ಟು ಅರ್ಧ ಲೀಟ್ರ್ ಹಾಲು ಕಾಲು ಲೀಟ್ರು ಆಗಬೇಕು, ಓಕೆನಾ? ತುಂಬ ಸಿಂಪಲ್ಲು, ಅದು ಸಕ್ಕರೆ ಯೂಸ್ ಮಾಡ್ತಿಲ್ಲ ಫ್ರೆಂಡ್ಸ್, ತುಂಬ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ. ಹಾಲನ್ನ ಓಡಿಸ್ಬಿಟ್ಟು ಏನು ಮಾಡ್ತೀರಾ, ಪನ್ನೀರ್ ಮಾಡ್ತೀರಲ್ವಾ? ಪನ್ನೀರ್ ಬಿಟ್ಟು ಹಾಲು ಒಡೆದೋದ್ರೆ ಈ ರೆಸಿಪಿ ಮಾಡ್ಬೋದು. ನಾನು ಈ ರೆಸಿಪಿಗೋಸ್ಕರನೇ ಹಾಲನ್ನ ಒಡಿತಿಲ್ಲ. ಹಾಲ್ಗೆ ಏನು ಪದಾರ್ಥ ಹಾಕ್ತೀನಿ ನೋಡಿ, ನಿಂಬೆಹಣ್ಣು ಹಾಕ್ತಿಲ್ಲ, ವಿನಿಗರ್ ಹಾಕ್ತಿಲ್ಲ, ಏನೂ ಹಾಕ್ತಿಲ್ಲ. ಹಾಲು ಕುದ್ದು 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 ನೋಡಿ ಅರ್ಧ ಲೀಟ್ರ್ ಇದ್ದಿದ್ದು ಕಾಲು ಲೀಟ್ರಿಗೆ ಬಂತ ನೋಡ್ತಿದ್ದೀರಲ್ಲ. ಇದಕ್ಕೆ ನಿಮಗೆ ಸ್ವೀಟ್ ಇವಾಗ ಒಂದು ಕಪ್ ಹಾಲು ಅಂದರೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಕ್ಕರೆ ಹಾಕಿ ಮಾತ್ರ ಮಾಡೋಕ್ಕೆ ಹೋಗಬೇಡಿ ಸ್ವೀಟು. ಇದು ಬೆಲ್ಲ ಹಾಕಿದ್ರೇ ವಿಶೇಷವಾದ ರುಚಿ ಕೊಡುತ್ತೆ. ಯಾಕೆ ಅಂತ ನಾನು ಹೇಳ್ತೀನಿ. ಈ ಬೆಲ್ಲ ಕರಗ್ತಿದ್ದಂಗೆ ನಿಮಗೊಂದು ಟೆಕ್ಸ್ಚರ್ ಬರುತ್ತೆ. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಆ ಟೆಕ್ಸ್ಚರ್ ಕಾ ಬರುತ್ತೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆ ಟೆಕ್ಸ್ಚರ್ನ. ಸ್ವಲ್ಪ ಗಮನ ಇಟ್ಟು ಆ ಟೆಕ್ಸ್ಚರ್ನ ನೋಡ್ಕೊಳ್ಳಿ, ಯಾಕಂದರೆ ಆ ಟೆಕ್ಸ್ಚರ್ ಬಂದಿದ ತಕ್ಷಣ ನೆಕ್ಸ್ಟ್ ಪ್ರೊಸೀಜರ್ ನಮಗೆ ಅರ್ಧ ಸ್ವೀಟ್ ರೆಡಿ ಇದೆ ಅಂತ ಅರ್ಥ. ಇದನ್ನು ಬಾಯಿಗಿಟ್ಟರೆ ಹೇಳೋಕ್ಕಾಗಲ್ಲ, ಟೇಸ್ಟ್ ಅಷ್ಟು ಅದ್ಭುತವಾಗಿದೆ ನೋಡಿ. ಆ ಬೆಲ್ಲ ಮತ್ತು ಹಾಲು ಸೇರಿ ನಿಮಗೊಂದು ಒಳ್ಳೆ ಕಲರ್ ಬರ್ತಿದೆ. ಇದಕ್ಕೆ ಯಾವುದೇ ರೀತಿಯಾದ ಕಲರ್ ಆ್ಯಡ್ ಮಾಡ್ತಿಲ್ಲ ನಾನು, ಅಷ್ಟು ವಿಶೇಷವಾಗಿರೋ ಸ್ವೀಟ್ ಇದು. ನಿಮ್ಮ ಮನೇಲೆಲ್ಲ ಬೆಲ್ಲ ಇತ್ತು, ಹಾಲಿತ್ತು ಅಂದರೆ ಈಗಲೇ ಟ್ರೈ ಮಾಡಿ ನೋಡಿ. ಹಾಲು ಹೊಡಿತಾ ರವೆ ರವೆ ಥರ ಬಂತಾ? ಎಸ್. ಈಗ ನೆಕ್ಸ್ಟ್ ಪ್ರೊಸೀಜರ್. ಇವಾಗ ನಿಮಗೆ ಫಿಫ್ಟಿ ಪರ್ಸೆಂಟಷ್ಟು ಸ್ವೀಟ್ ರೆಡಿ ಆಗ್ತಿದೆ. ಈ ಟೈಮಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಇರಬೇಕು, ಕಾಣಿಸ್ತಾ ಇದೆಯಾ ರವೆ ರವೆ ಥರ? ಓಕೆ. ಇದೇನಪ್ಪ ಹಿಂಗಿದೆ ಅಂದರೆ, ಇಲ್ಲ ಇಲ್ಲ ನೆಕ್ಸ್ಟ್ ನೋಡಿ ನಿಮಗೆ ಉಂಡೆ ಆಕಾರ ತೋರಿಸ್ದೆ ಅಲ್ವಾ, ಒಂದು ಅರ್ಧ ಕಪ್ಪಷ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ನಿಮ್ಮ ಹತ್ರ ತೆಂಗಿನ ತುರಿ ಇಲ್ಲ ಅಂದರೆ ಮಾಮೂಲಿ ತೆಂಗಿನಕಾಯಿನ ಒಡೆದು ಆ ತುರಿನ ಇದು ಮಾಡಿಕೊಂಡು ಫ್ರೈ ಮಾಡಿ ಮಿಕ್ಸಿಗೆ ಪೌಡ್ರ್ ಮಾಡು ಹಾಕ್ಕೊಳ್ಬೋದು, ಕೊಬ್ಬರಿ ತುರಿ ಇಲ್ಲ ಅಂದರೆ. ಓಕೆನಾ? ಅರ್ಧ ಕಪ್ ಹಾಕಿದ್ದೀನಿ. ಮತ್ತು ಐದು ರೂಪಾಯಿದು horlicks ಪ್ಯಾಕೆಟ್ ಸಿಗುತ್ತಲ್ವ ನಿಮಗೆ, ಅದೊಂದು ಪ್ಯಾಕೆಟ್ ಹಾಕ್ಕೊಳ್ಳಿ. ಐದೇ ಐದು ರೂಪಾಯಿದು, ಜಾಸ್ತಿ ಬೆಲೆದು ಹೇಳ್ತಿಲ್ಲ ನಾನು. ಆ ಟೇಸ್ಟ್ ನೋಡಿ ನೀವು ತಿನ್ನುವಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಹತ್ತು ರೂಪಾಯಿದು ಅಮೂಲ್ ಅವ್ರದ್ದು ಮಿಲ್ಕ್ ಪೌಡ್ರಲ್ಲಿ ಅರ್ಧ ಮಿಲ್ಕ್ ಪೌಡ್ರ್ ಮಾತ್ರ ಹಾಕ್ಕೊಳ್ತಾಯಿದ್ದೀನಿ. ಅಂದರೆ ಐದಿಂದ ಐದು ಹತ್ತು ರೂಪಾಯಿ ಅಷ್ಟೇ ಖರ್ಚಿದ್ದಕ್ಕೆ. ಹಾಲು ಮನೇಲಿರುತ್ತೆ, ಬೆಲ್ಲ ಇರುತ್ತೆ, ಕೊಬ್ಬರಿ ಇಲ್ಲಾಂದರೆ ತೆಂಗಿನಕಾಯಿ ಇದ್ದೇ ಇರುತ್ತೆ. ಸೊ ಹತ್ತು ರೂಪಾಯಲ್ಲಿ ಮಾಡಿರೋಂಥ ಸಖತ್ತು ಡೆಲಿಶು ಕಾಸ್ಟ್ಲಿ ಆಗಿರೋ ಸ್ವೀಟು. ಎಂಟುನೂರು ರೂಪಾಯಿ ಸ್ವೀಟ್ ಇದನ್ನೆಲ್ಲ ಅಂಗಡೀಲಿ ಕೇವಲ ನೀವು ಹತ್ತು ರೂಪಾಯಲ್ಲಿ ಮಾಡಿದ್ದೀರ. ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಸುತ್ತ ಅದು ನಾವು ತುಪ್ಪ ಎಣ್ಣೆ ಏನೂ ಹಾಕಿಲ್ಲ. ಆ ಜಿಡ್ಡು ಏನಿದೆಯೋ ಹಾಲಿಂದ ಜಿಡ್ಡು ಅದು ಚೆನ್ನಾಗಿ ಮೆಲ್ಟಾಗಿ ಆಗಿ ನಿಮಗೆ ತಿಕ್ ಕನ್ಸಿಸ್ಟೆನ್ಸಿ ಡೋ ಫಾರ್ಮಿಗೆ ಬರಬೇಕು. ಇದೊಂದು ಹತ್ತು ನಿಮಿಷ ಆಗುತ್ತೆ. ಟೋಟಲಾಗಿ ನಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಸ್ವೀಟ್ ರೆಡಿ ಆಗುತ್ತೆ. ಒಂದೆಡೆ ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಬೇಡ, ಸಕ್ಕರೆ ಪಾಕ ಬೇಡ, ಆರ್ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ನಾನು ನಾರ್ಮಲ್ ಬೆಲ್ಲ ಯೂಸ್ ಮಾಡಿದ್ದೀನಿ. ನಿಮಗೆ ತಿಕ್ಕ ಡೋ ಕನ್ಸಿಸ್ಟೆನ್ಸಿ ಬರುತ್ತೆ, ಅಂದರೆ ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿ. ಈಗ ಅದನ್ನು ತಣ್ಣಗೆ ಹಾಕ್ಬಿಟ್ಬಿಡೋಣ. ನೋಡಿ, ಎಷ್ಟು ತೆಳ್ಳಕ್ಕಿತ್ತು, ಲಿಕ್ವಿಡ್ ಫಾರ್ಮಲ್ಲಿತ್ತು. ಈಗ ನೋಡಿ ಹೆಂಗಾಗಿದೆ. ನಾನು ಯೂಸ್ ಮಾಡಿರೋದಿಲ್ಲಿ ಅರ್ಧ ಲೀಟ್ರು ಹಾಲು, ಕಾಲು ಕಪ್ಪಷ್ಟು ಅಥವಾ ಅರ್ಧ ಕಪ್ಪಷ್ಟು ಕೊಬ್ಬರಿ ಪುಡಿ ಮತ್ತು ಒಂದು ಕಪ್ಪಷ್ಟು ಬೆಲ್ಲ. ಎಷ್ಟು ಹಾಲು ಇಂಗತ್ತೋ ಅಷ್ಟು ಪ್ರಮಾಣದ ಬೆಲ್ಲ. ಸಕ್ಕರೆ ಮಾತ್ರ ಹಾಕಬೇಡಿ ಫ್ರೆಂಡ್ಸ್, ಸಕ್ಕರೆ ಹಾಕಿದ್ರೆ ಟೇಸ್ಟೇ ಚೇಂಜ್ ಆಗೋಗುತ್ತೆ ನಿಮಗೆ. ಆ ಟ್ರೆಡಿಷ್ನಲ್ ಏನು ಮಿಲ್ಕ್ ಕೇಕು ಸ್ವೀಟಲ್ಲಿ ಮಾಡ್ತಾರೆ, ಅದು ಮಿಲ್ಕ್ ಕೇಕ್ ಯೂಶ್ವಲಿ ಸಕ್ಕರೆ ಹಾಕಿ ಮಾಡ್ತಾರೆ. ನಾನಿವತ್ತು ಬೆಲ್ಲ ಹಾಕಿ ಮಾಡಿದ್ದೀನಿ. ಯೂಶ್ವಲಿ ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಸ್ವೀಟ್ ತಿನ್ನಬೇಕು ಅಂದರೆ ಬೆಲ್ಲ ಹಾಕಿದ್ರೆ ಇನ್ನೂ ರುಚಿ ಇರುತ್ತೆ. ನೋಡಿ, ಇದೊಂದಕ್ಕೊಂದು ಬೆರೆಸಿದ ತಕ್ಷಣ ನೋಡಿ ಎಷ್ಟು ತಿಕ್ಕಾಗಿತ್ತು. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ನಿಮಗೆ ಡೋ ಕನ್ಸಿಸ್ಟೆನ್ಸಿ ಬಂದುಬಿಡುತ್ತೆ. ನೋಡಿ, ಒಂದು ಸಲ ಕ್ಲೋಸಪ್ ವ್ಯೂ ಅಲ್ಲಿ ನೋಡಿ, ಇಷ್ಟು ಆದರೆ ಸಾಕು ನಮಗೆ. ಇದನ್ನು ಆರಕ್ಕೆ ಬಿಟ್ಬಿಡೋಣ. ಈ ಟೈಮಲ್ಲಿ ಇದನ್ನು ಚೆನ್ನಾಗಿ ನೋಡಿ, ನಿಮ್ಗೆ ಯಾವ ಶೇಪ್ ಬೇಕು. ಯೂಶ್ವಲಿ ಇದನ್ನು ಸ್ಕ್ವೇರ್ ಬರ್ಫಿ ಥರ ಮಾಡ್ಕೊಳ್ತಾರೆ. ನಾನು ಅದನ್ನು ಒಂದು ಸ್ವಲ್ಪ ಉದ್ದಕ್ಕೆ ಓವಲಾಗಿ ಮಾಡ್ಕೊಳ್ತಿದ್ದೀನಿ, ಒಂಥರ ಡಿಫ್ರೆಂಟಾಗಿ ಕಾಣಲಿ ಅಂತ. ಓಕೆನಾ? ಇದೇ ಮಿಲ್ಕ್ ಕೇಕ್ನ ನಿಮಗೆ ಸಕ್ಕರೆ ಹಾಕಿ ಅಂಗಡಿಲೆಲ್ಲ ಮಾರ್ತಾರೆ. ಕೇವಲ ಹೇಳಿದ್ನಲ್ಲ, ಎಂಟರಿಂದ ಸಾವಿರ ರೂಪಾಯಿ ಇರುತ್ತೆ ಇದು. ಇದೊಂದು ನಾರ್ತ್ ಇಂಡಿಯನ್ ಸ್ವೀಟ್ ಆಗಿರುತ್ತೆ. ಇದನ್ನು ನಾವು ಯಾವ ರೀತಿ ಸೌತ್ ಇಂಡಿಯನ್ ಟಚ್ ಕೊಡ್ಬೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ಇವತ್ತಿನ ಸ್ವೀಟ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ, ಡೈಲಿ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸ್ಕ್ವೇರಾಗಿ ಮಾಡ್ಕೊಳ್ಳಿ, ಟ್ರಯಾಂಗಲಾಗಿ ಮಾಡ್ಕೊಳ್ಳಿ, ಯಾವ ರೀತಿ ಆದರೂ ಮಾಡ್ಕೊಳ್ಳಿ, ಬಟ್ ಅಲ್ಟಿಮೇಟ್ ಟೇಸ್ಟು ಸೂಪರಾಗಿರುತ್ತೆ. ಒಂದು ಸಲ ನಿಮ್ಮ ಮನೇಲಿ ಮಸ್ಟ್ ಟ್ರೈ ರೆಸಿಪಿ ಇದು. ಹೋಗ್ಬರಲ್ಲ.